ನಾನು ಹತ್ತು ಹಿಂಗೆ ಅಂದೆ ಅಷ್ಟೇ.
ನಾನು ಹತ್ತಲೇ ಇಲ್ಲ ಬಿಡಿ.
ಹಾಂ, ಇವ್ರು ಹತ್ತಲೇ ಇಲ್ಲ. ಹತ್ತು ಹಿಂಗೆ ಹತ್ತದೆ ಅನ್ನೋ ಅಷ್ಟರೊಳಗೆ ಇಳಿದೆ ಅಂತ ಆಗೋಯ್ತು.
ಸಖತ್ತಾಗಿ
ಸೂಪರ್ ಆಗಿದೆ.
ಎಲ್ಲರೂ ಹೇಗಿದ್ದೀರಾ? ಇವತ್ತು ದುಬೈಯಲ್ಲಿ ಇನ್ನೊಂದು ಎಕ್ಸೈಟಿಂಗ್ ಆ್ಯಕ್ಟಿವಿಟಿ ಮಾಡೋಕ್ಕೆ ರೆಡಿ ಇದ್ದೀವಿ, ಅದೇ ಡೆಸರ್ಟ್ ಸಫಾರಿ. ದುಬೈ ಅಂದಮೇಲೆ ಡೆಸರ್ಟ್ ವಿಸಿಟ್ ಮಾಡದೇ ಇದ್ದರೆ ಸಾಧ್ಯನಾ? ಸೊ ಡೆಸರ್ಟ್ ಸಫಾರಿ ತುಂಬ ಎಕ್ಸೈಟಿಂಗ್ ಆಗಿರುತ್ತೆ. ಈಗಾಗಲೇ ನಾವು ಒಂದು ಸಲ ಲಾಸ್ಟ್ ಟೈಮ್ ಬಂದಾಗ ಡೆಸರ್ಟ್ ಸಫಾರಿಗೆ ಹೋಗಿದ್ವಿ, ಬಟ್ ಬಂದು ಸುಮಾರು ವರ್ಷ ಆಯ್ತಲ್ವಾ, ಸೊ ಸಾಕಷ್ಟು ಚೇಂಜಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಡೆಸರ್ಟ್ ಸಫಾರಿನಲ್ಲಿ ನಮ್ಮ ಪ್ಯಾಕೇಜ್ ಎಷ್ಟು, ಅದರಲ್ಲಿ ಏನೇನು ಇನ್ಕ್ಲೂಡೆಡ್ ಆಗಿರುತ್ತೆ, ಅಲ್ಲಿ ಏನೇನು ಮಾಡ್ತೀವಿ ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹಾಗಿದ್ರೆ ನಮ್ಮ ಡೆಸರ್ಟ್ ಸಫಾರಿ ಜರ್ನಿಗೆ ನೀವು ಜಾಯ್ನ್ ಆಗಿ. ಓಕೆ, ನಾವೀಗ ನಮ್ಮ ಹೋಟೆಲಿಂದ ಹೊರಟ್ವಿ ಡೆಸರ್ಟ್ ಸಫಾರಿಗೆ. ಇವತ್ತು ನಾವು ಮೂರೇ ಜನ ಈ ಗಾಡಿನಲ್ಲಿ ಡೆಸರ್ಟ್ ಸಫಾರಿ ಕಡೆಗೆ ಹೊರಟಿದ್ದೀವಿ. ನಮ್ಮ ಹೋಟೆಲಿಂದ ಅಂದರೆ ಬರ್ದುಬೈಯಿಂದ ನಾವು ಡೆಸರ್ಟ್ ಸಫಾರಿಗೆ ಹೋಗಿ ರೀಚ್ ಆಗೋದಕ್ಕೆ ಹೆಚ್ಚು ಕಡಿಮೆ 40 ನಿಮಿಷ ಆಗುತ್ತೆ ಅಂತ ಹೇಳಿದ್ದಾರೆ.
ಟ್ರಾಫಿಕ್ ಇಲ್ಲದೆ ಇದ್ರೆ.
ಟ್ರಾಫಿಕ್ ಇಲ್ಲದೆ ಇದ್ರೆ, ಕರೆಕ್ಟ್, ಟ್ರಾಫಿಕ್ ಇಲ್ಲದೆ ಇದ್ರೆ. ಆ್ಯಂಡ್ ಮೊಹಮ್ಮದ್ ಅವರು ನಮಗೆ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಸೂಪರ್. ಆ್ಯಂಡ್ ಈ ಒಂದು ಟ್ರಾವೆಲ್ ನಾವು ಯಾವುದು ಬುಕ್ ಮಾಡಿದೀವಲ್ಲ ಅದು ಯೂನಿವರ್ಸಲ್
Tourism.
Tourism ಅಲ್ಲಿ ಬುಕ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಮಿಕ್ಕಿ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ಇವ್ರ ಕಾಂಟ್ಯಾಕ್ಟ್ ನಂಬರು ಎಲ್ಲ ಚೆಕ್ ಮಾಡಿ. ಸೊ ನನಗೇನು ಪ್ಯಾಕೇಜಿಗೆ ಸಿಕ್ತು, ಏನೇನು ಇನ್ಕ್ಲೂಡ್ ಆಗಿದೆ ಇದರಲ್ಲಿ, ನಾವು ಹೇಗೆ ಡೆಸರ್ಟ್ ಸಫಾರಿ ಎಂಜಾಯ್ ಮಾಡ್ತೀವಿ ಎಲ್ಲದನ್ನು ಇವತ್ತಿನ ವೀಡಿಯೋನಲ್ಲಿ ನಮ್ಮ ಜೊತೆ ನೀವು ನೋಡ್ತಾ ಇದ್ದೀ. ಆ್ಯಂಡ್ ದುಬೈಗೆ ಬಂದಾಗ ಡೆಸರ್ಟ್ ಸಫಾರಿನ ಮಿಸ್ ಮಾಡದೆ ಮಾಡಿ. ಓಕೆ, ಸೊ ನಮ್ಮ ಡೆಸರ್ಟ್ ಸಫಾರಿ ಜರ್ನಿಗೆ ನಿಮಗೂ ಸ್ವಾಗತ ಮತ್ತೊಮ್ಮೆ ಮಗದೊಮ್ಮೆ. ಓಕೆ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಅಂತ ಗೊತ್ತಾಗ್ತಿದೆ ಅಲ್ಲ. ನಮಗೆ ಡೆಸರ್ಟ್ ಸಫಾರಿಗೆ 3 ಗಂಟೆಗೆ ಪಿಕಪ್ ಹೇಳಿದರು. ಶಾರ್ಪ್ 3 ಗಂಟೆ. ಆ್ಯಕ್ಚುಲಿ 3 ಗಂಟೆಗಿಂತ ಒಂದು 5 ನಿಮಿಷ ಮುಂಚೆನೇ ಅವ್ರು ಬರ್ತೀನಿ ಅಂದರು. ನಾವೇ ಹೊರಗಡೆ ಇದ್ದಿದ್ರಿಂದ 3 ಗಂಟೆಗೆ ಬನ್ನಿ ಅಂದ್ವಿ. So sharp 3 o'clock pick ಮಾಡಿದ್ರು.
دا صحیح ده، دا نه ده مشکله، دا مشکله
ನಮಗೊಂಚೂರು ಟ್ರಾಫಿಕ್ ಸಿಕ್ಕಿದೆ ನೋಡಿ ಅಲ್ಲಿ ಮುಂದೆ.
وکی مکتبا کما او داسې
ನಮಗೊಂದು ಸ್ವಲ್ಪ ಟ್ರಾಫಿಕ್ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ, ಏನು ಅಂತ ಇಲ್ಲ, ಬಟ್ ಸ್ವಲ್ಪ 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 ನಿಧಾನಕ್ಕೆ ಚಲಿಸ್ತಾ ಇದ್ದೀವಿ.
زر د بیا ویم خو بس کښېنې، بیا بس دا خوراک دا خیر څلور نور یې مړ دا بیا څه کوو؟
ಇಲ್ಲದೇ ಕೇಳ್ತಿದ್ದೆ ನಾನು, ಯಾವುದು ತುಂಬ ಅಂದರೆ ಈ ಥರ ಟ್ರಾಫಿಕ್ ಟೈಮಿಂಗ್ಸು ಅಂತ.
خبر زه نه درځم، بس زه به سیده وځم.
ಬೆಳಿಗ್ಗೆ ಪೀಕ್ ಅವರ್ಸು ಎಲ್ಲರೂ ಕೆಲಸಗಳಿಗೆ ಹೋಗ್ತಿರ್ತಾರೆ, ಸ್ಕೂಲಿಗೆ ಹೋಗ್ತಿರ್ತಾರೆ, ಆಫೀಸಿಗೆ ಹೋಗ್ತಿರ್ತಾರೆ.
ها، زه څلور نه مور
ಸೊ ಅದು ಬಿಟ್ಟರೆ ಮಧ್ಯಾಹ್ನ 2 ಗಂಟೆ ಮೇಲೆ ಶುರುವಾಗ್ಬಿಡುತ್ತೆ ಅಂತ ಹೇಳಿದ್ರು. 2 ಗಂಟೆಯಿಂದ ರಾತ್ರಿ ಒಂದು 9 ಗಂಟೆ 9:30 ತನಕ, ಅಥವಾ 10 ಅಂದ್ಕೊಳ್ಳಿ, 9:30 10 ತನಕ ಇದೇ ಥರ ಇರುತ್ತೆ ಅಂತ.
ಇಲ್ಲಿ ಒಂದು ಸಣ್ಣ ಬ್ರೇಕ್ ಕೊಟ್ಟಿದ್ರು ಟೈರ್ ಪ್ರೆಷರ್ ಕಡಿಮೆ ಮಾಡ್ಕೊಳಕ್ಕೆ ಅಂತ. ಅಂಡ್ ಜೊತೆನೆಲ್ಲ ಏನಾದ್ರೆ ಗೊತ್ತಲ್ವಾ, ಇವ್ರದ್ದೊಂದು ಸ್ವಲ್ಪ ಇದಿರುತ್ತಲ್ವಾ, ಇಲ್ಲೊಂದು ಅಂಗಡಿಗೆ ನಿಲ್ಸಿದ್ರು, ಬೇಕು ಅಂದ್ರೆ ಏನಾದ್ರು ತಗೋಬಹುದು ಅಂತ. ಬಲವಂತ ಏನೂ ಮಾಡಲಿಲ್ಲ, ನಾವು ಏನೂ ತಗೊಳ್ಳಿಲ್ಲ. ಆ್ಯಂಡ್ ಇವ್ರು ಏನು ಮಾಡ್ತಾರೆ ಅಂದ್ರೆ, ಈ ತಲೆ ಕಟ್ಟಕ್ಕೆ ಸ್ಕಾರ್ಫ್ ಎಲ್ಲ ಇರುತ್ತಲ್ಲ, ಆ ಥರದ್ದು ಬೇಕಾದ್ರೆ ತಗೊಳ್ಳಿ ಅಂದ್ರು.
ಹಾಂ,
ನಾವೇನು ತಗೊಳ್ಳಿಲ್ಲ. ಇವಾಗ ವಾಪಸ್ ಹೊರಡ್ತಾ ಇದೀವಿ ಟುವರ್ಡ್ಸ್ ಡೆಸರ್ಟ್.
ಅಂದರೆ ಟೈರ್ ಪ್ರೆಷರ್ ಏನಕ್ಕೆ ಅಂದರೆ ಡೆಸರ್ಟಲ್ಲಿ ಸ್ಯಾಂಡ್ ಇರುತ್ತಲ್ವಾ, ಸ್ಯಾಂಡ್ ಇದ್ದಾಗ ನಿನಗೆ ಟೈರ್ ಪ್ರೆಷರ್ ಜಾಸ್ತಿ ಇದ್ದರೆ ಫಾಸ್ಟಾಗಿ ಹೋಗೋಕ್ಕಾಗಲ್ಲ.
ಹಾಂ, ಕರೆಕ್ಟ್,
ಸೊ ಪ್ರೆಷರ್ ಕಡಿಮೆ ಮಾಡ್ಕೊಳ್ತಾರೆ. ಮತ್ತೆ ಇಲ್ಲಿ ವಾಪಸ್ ಬರಬೇಕಾದ್ರೆ ಊರಿಗೆ ಹೋಗೋವಾಗ ಇಲ್ಲಿ ಟೈರ್ ಪ್ರೆಷರ್ ಮತ್ತೆ ತುಂಬಿಸ್ಕೊಂಡು ಹೊರಡ್ತಾರೆ.
ಆ ಕಡೆಯಿಂದ ಹೋಗಿ
ಓಕೆ.
ನೋಡಿ. ಡೆಸರ್ಟ್ ಶುರುವಾಯ್ತು ಶುರುವಾಯ್ತು ಅಂತಿದ್ದ ಹಾಗೇನೆ ನಿಮಗೆ ನಾವು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ತೀವಿ. ಮರುಭೂಮಿ, ಆಮೇಲೆ ನಡುವಲ್ಲಿ ಕಂಡ ಚೆಲುವೆ.
ये यहाँ पे बड़े बड़े फार्म है, कैमल फार्म है।
ಓ, ಕಾಲ್ ಕಟ್ಟಿದ್ದಾರೆ ನೋಡಿ, ಗೊತ್ತಾಗತ್ತೆ ಅವ್ರದ್ದೇ ಅಂತ.
ಓ ಓ
Oh my God!
O,
Oh my God! ಆಹಾ!
ಇವಾಗ ಫಸ್ಟ್
ಫುಲ್ ಎಕ್ಸೈಟ್ಮೆಂಟ್ ಜೊತೆ ಚೂರು ಚೂರು ಭಯನೂ ಆಗ್ತಾ ಇದೆ.
ಸೂಪರ್ ಆಗಿದೆ ಆ್ಯಕ್ಚುಲಿ.
ಚೆನ್ನಾಗಿದೆ ಅದ್ರ.
ಓ
ಹೊಡೆದಂಗೆ ಆಗುತ್ತಲ್ಲ ಅದು.
ಓ,
ಸಗಡಾಗಿ
ಸಕ್ಕತ್ತಾಗಿ ಮಜಾ ಬರ್ತದೆ.
ಸೂಪರ್ ಆಗಿದೆ. ಹೆಂಗ್ ಓಡಿಸ್ತಾ ಇದ್ದಾರೆ ಅಂದ್ರೆ ಇವರು ಹಣ ಬಿಟ್ಬಿಟ್ಟ ಸರಿಯಾಗಿ ಹೋಗ್ತಾ ಇದ್ದಾರೆ. ಏನ್ ಕತೆ ನೋಡೋಣ ಇಲ್ಲಿ.
ಓ, ಚೆನ್ನಾಗಿದೆ. ಅದೇ ಹೇಳಿದೆ, ಲಾಸ್ಟ್ ಟೈಮ್ ಬಂದಾಗ ಒಂದು ಸಣ್ಣ ಮಗು, ಅಷ್ಟು ಗೊತ್ತಾಗ್ಲಿಲ್ಲ
ಓ, ಗೊತ್ತಾಗ್ಲಿಲ್ಲ
ನಮಗೂ. ಇದು ನನಗೆ ನಿಜವಾಗ್ಲೂ ಜ್ಞಾಪಕ ಇಲ್ಲ ಇಷ್ಟೊಂದು ಚೆನ್ನಾಗಿತ್ತು ಅಂತ ಜ್ಞಾಪಕ, ಬಟ್ ಇಷ್ಟೆಲ್ಲ ಜ್ಞಾಪಕ ಇರಲಿಲ್ಲ.
ಅಲ್ವಾ? ಬಟ್ ಈ ರೇಂಜ್ನಲ್ಲಿ ಚೆನ್ನಾಗಿ ಓಡಿಸ್ತಾ ಇದ್ದಾರೆ.
ಸಖತ್ತಾಗಿದೆ ಈ ಸಲ ಮಾತ್ರ. ಈ ಸಲ ಮಾತ್ರ ಸಖತ್ತಾಗಿದೆ ಇದು. ಯಾಕಂದ್ರೆ ಅಷ್ಟು ವರ್ಷದ ಕೆಳಗಿನ ಗಾಡಿಗೂ ಇವಾಗೂ ವ್ಯತ್ಯಾಸ ಇರುತ್ತಲ್ಲ.
ಹೌದು ಹೌದು.
ಹಾ, ಸೊ ಇದು ಒಂಥರ ಬೇರೆ ತರ ಇದೆ. ಅಬ್ಬಾ.
ಮೊಹಮ್ಮದ್ ಬಾಯ್. ಎದುರುಗಡೆ ಒಂದು ಗಾಡಿ ಬೇರೆ ಬರ್ತಾ ಇದೆ.
ಇವಾಗ ಡ್ಯಾಶಿಂಗ್ ಆಗೋಗುತ್ತೆ.
ನೋಡವರು ಸುತ್ತಿಸ್ತಾ ಇದ್ರು. ನನ್ನ ಮುಖ ನೀವು ನೋಡ್ತಾ ಅಂದ್ರೆ ಮುಂದೆ ಕೂತಿರೋ ಮುಖ ಫುಲ್ ಸಂತೋಷ ಕಾಣಿಸ್ತಾ ಇದೆ.
ಪ್ರಶಾಂತ್ ರೋಲರ್ ಕೋಸ್ಟರ್ ರೈಡಲ್ಲಿ ಕೂತ್ಕೊಳ್ಳಲ್ಲ, ಯಾವ ಒಂದ್ ಸಣ್ಣ ಪುಟ್ಟ ರೈಡಲ್ಲಿ ಕೂತ್ಕೊಳ್ಳಲ್ಲ.
ಇಲ್ಲಿ ನೋಡ್ರಪ್ಪ ನಮ್ಮನ್ನ. ನಾವು ಲಾಸ್ಟ್ ಟೈಮ್ ಬಂದಾಗ ಹಿಂಗೆಲ್ಲ ಆರಿಸಿರ್ಲಿಲ್ಲ ಅನ್ಸತ್ತೆ. ಇವ್ರು ಫುಲ್ಲು ಸಂತೋಷದಲ್ಲಿ ಆರಿಸ್ತಾ ಇದಾರೆ.
ರೋಡ್ ಮಾತ್ರ ಓಡಿದ್ರೆ
ಇಲ್ಲಿ ಸರಿ ಬರೀ ನನ್ನ ರಿಯಾಕ್ಷನ್ಗಷ್ಟೇ ಇದು. ಓ, ಬಗ್ಗಿದೆ.
ರಸ್ತೆ ಅಂತೂ ಕಾಣಿಸ್ತಾ ಇಲ್ಲ.
ನೋಡಿ ಹೆಂಗ್.
ಕನ್ನಡಕ ತೆಗೆದ್ರೆ ಇನ್ನೂ ಕರೆಕ್ಟಾಗಿ.
रात को स्टे करने का कैंप भी है क्या इधर?
हाँ, सेम कैंप होता है।
ओ हाँ,
अगर आप स्टे करना चाहते हो तो ये पूरा वो सेटअप बना के देते हैं।
ಓ,
ಓ, ನಾವು ರಾತ್ರಿ ಇಲ್ಲಿ ಉಳಿಬೇಕು ಅಂದರೆ ಬೇಕಾದ್ರೆ ನಮಗೆ ಸೆಟಪ್ಪು ಮಾಡಿಕೊಡ್ತಾರಂತೆ ಫುಲ್ಲು ಡೆಸರ್ಟ್ ಮಧ್ಯೆ ಉಳಿಯೋದಕ್ಕೆ.
ಸೊ ಮೊದಲೇ ಪ್ಲಾನ್ ಮಾಡಿಕೊಂಡು if you want to stay we can book in advance.
ಸೊ ಹಾಂ, Book in advance.
Yeah, booking.
Yeah, ಹಾಂ
So ಮುಂಚೆ ಬುಕ್ ಮಾಡ್ತು ಅಂದರೆ ನಾವು ಬೇಕಾದ್ರೆ ಇಲ್ಲಿ ರಾತ್ರಿ ಸ್ಟೇ ಮಾಡೋದಕ್ಕೂ ಇವರೇ ಎಲ್ಲ ಅರೇಂಜ್ ಮಾಡಿಕೊಡ್ತಾರೆ, ಕರ್ಕೊಂಡು ಹೋಗಿ ಬಂದು ರಾತ್ರಿ ಉಳಿಸಿ. ನೋಡಿ ಬೇಕಾದ್ರೆ ಡೆಸರ್ಟ್ ನೈಟ್ ಸ್ಟೇನು ಮಾಡಬಹುದು ನೀವು. ಅದೇ ನಾವು ಈ ಸತಿ ಬರೀ ಡೆಸರ್ಟ್ ಸಫಾರಿ ಮಾಡ್ತಾ ಇದ್ದೀವಿ, ಟೂರ್, ಡೆಸರ್ಟ್ ಟೂರ್. ಎಲ್ಲ ಗಾಡಿಗಳೆಲ್ಲ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ.
ಹಾಂ, ಹೋಗ್ಬೇಕಾ ಹೇಳು ಕರೆಕ್ಟಾಗಿ.
Super
Oh my God,
Thank you Mohammed Bhai, thank you. See you, see you. ಹೇಗಿತ್ತು?
full ಹೊಟ್ಟೆಲ್ಲ ಎದ್ದು ತೊಳಸಾಕ್ಬಿಡ್ತು.
ಬಟ್ ಹೆಂಗಿತ್ತು ಹೇಳು ಎಕ್ಸ್ಪೀರಿಯನ್ಸು? ಸಖತ್ತಾಗಿತ್ತು ಯಪ್ಪ, ಒಟ್ಟಿಗೆ ಹೇಳಿದ್ವಿ.
ಯಪ್ಪೋ,
ಮೈಂಡ್ ಬ್ಲೋಯಿಂಗ್ ಆಕ್ಚುಲಿ. ಸೆಲ್ಫಿ ತಗೊಂಡ್ರೆ ನೀವು ಬನ್ನಿ ಮಾತಾಡಿ ಇದ್ರ ಬಗ್ಗೆ ಪ್ಲೀಸ್.
ಸೂಪರ್ ಆಗಿತ್ತು
ಅಬ್ಬಾ, ಡ್ಯೂನ್ ಬ್ಯಾಶಿಂಗ್ ಅಂತೂ ನಿಜವಾಗ್ಲೂ ಡ್ಯೂನ್ ಬ್ಯಾಶಿಂಗ್ ಸೂಪರ್ ಆಗಿತ್ತು.
ಅಲ್ವಾ? ಸಖತ್ತಾಗಿ ಓಡಿಸಿದ್ರು.
ಸಕ್ಕತ್ತಾಗಿ ಓಡಿಸಿದ್ರು ಮಾತ್ರ.
ಅಂಡ್ ಇವ್ರಿಗೆಲ್ಲ ಎಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂದರೆ
ಆ ಗ್ರಿಪ್ ಜ್ಞಾಪಿಸ್ಕೊಂಡ್ರೆ ಏನ್ ಗುರು ಅನ್ಸುತ್ತಲ್ವಾ?
ಕಾಲು ತರ್ಚಿದೆ ನಂಗೆ.
ಸಕ್ಕತ್ತಾಗಿತ್ತು. ಹಾ, ಎಲ್ಲಿ ತಾಕಿಸ್ಕೊಟ್ಟೆ?
ಇವನ್ಗೆಲ್ಲ ಕಾಲು ತರ್ಸ್ತಂತಲೇ ಎಲ್ಲ ಇಳಿಯೋವಾಗ್ಲ.
ಇಳಿಯುವಾಗ್ಲ ನೋಡ್ಕೊಂಡು ಇಳಿಬೇಕಲ್ವಾ ಬಂಗಾರ. ಎನಿವೇಸ್ ಹೆಂಗಿತ್ತು ಹೇಳು? ನೀನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಇದನ್ನ?
ಸಕ್ಕತ್ತಾಗಿದೆ.
ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅಂದ್ರೆ ನಾನು ಅದೇ ಹೇಳಿದ್ದು ಚೆನ್ನಾಗಿದೆ ಅಂತ. ನನ್ಗೆ ಅರ್ಧ ಭಾಗ ಜ್ಞಾಪಕ ಆಯ್ತು, ಬಟ್ ಮತ್ತೆ ನನ್ನ ಮೆಮೊರಿ ಫುಲ್ ರಿಫ್ರೆಶ್ ಆಗೋಯ್ತು.
ಹೌದು,
ಈಗ ಕ್ಯಾಮೆಲ್ ರೈಡಿಗೆ ಹೋಗ್ಬೇಕು ನಾವು.
ಸೂಪರ್ ಆಗಿತ್ತು. ಈಗ ಇಲ್ಲಿ ನಮಗೆ ಕ್ಯಾಮಲ್ ರೈಡು ಪ್ಯಾಕೇಜಲ್ಲಿ ಕ್ಯಾಮಲ್ ರೈಡ್ ಇರುತ್ತೆ.
ನಮ್ಮ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿದೆ, ಸೊ ಹೋಗುವ.
ಹಾಂ, ಇನ್ನು ಏನೇನಿರುತ್ತೆ ಪ್ಯಾಕೇಜಲ್ಲಿ?
ಓಕೆ, ಎಲ್ಲ ಒಂದೊಂದೇ ನೋಡ್ತಾ ಹೋಗಿ ಬನ್ನಿ.
ಎಸ್, ಈಗ ರೂಪಾ ಮತ್ತು ಆಲಾಪ್ ಫಸ್ಟ್ ಕ್ಯಾಮಲ್ ರೈಡ್ ತೊಗೊಳ್ತಾರೆ.
ಬೇಡ ಬೇಡ, ನೀವಿಬ್ರು ಹೋಗಿ, ನೀವಿಬ್ರು ಹೋಗಿ, ನನಗೆ ಭಯ.
ಹಾಂ, ನಾನು ಲಾಸ್ಟ್ ಟೈಮ್ ಹೋಗಿದ್ದೆ, ಆ ಕ್ಯಾಮಲ್ ಒಂಟೆ ಹತ್ತತ್ತೆ ನೋಡಿ, ಅದು ನಿಂತಾಗ ಇರೋದು ಹಬ್ಬ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ರೂಪಾ ಮತ್ತು ಆಲಾಪ್ ಫಸ್ಟ್ ಹೋಗಲಿ, ಆಮೇಲೆ ಹೌದು ಆಲಾಪ್ ಕಾಮನ್ನು, ರೂಪಾ ಮತ್ತು
ಆಲ್ ಆಫ್ ಕಾಮನ್ ಪಾಪ.
ಎರಡೆರಡು ಸಲ ಆಗಲ್ಲ, ಒಂದೇ ರೈಡ್ ಕೊಡೋದು.
ಆಲಾಪ್. ನನ್ನ ರೈಡೂ ಆಲಾಪೇ ಮಾಡ್ತೀನಿ ಅಂದರೆ ಬೇಕಾದ್ರೆ ಮಾಡಲಿ.
ಓಕೆ
ಓಕೆ,
ಇರ್ರಿ ಒಂದು ನಿಮಿಷ, ನಂಗೆ ಟೆನ್ಷನ್ ಆಗ್ತಾ ಇದೆ.
ಹಾಂ,
ಹಾಂ, ನೀವು ಹೋಗ್ತೀರಾ ನೀವಿಬ್ರು ಫಸ್ಟು?
ಓಕೆ, ಹೌದಾ, ಆಯಿತು, ನಾನು ಆಲಾಪ್ ಹೋಗ್ತೀವಿ.
ಹಾಂ,
ಏನಂದರೆ ಇದು ತುಂಬ ಚಿಕ್ಕ ರೈಡು.
ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗುತ್ತಲ್ವಾ, ಅದಕ್ಕೆ ಅವ್ರು ದೊಡ್ಡ ರೈಡ್ ಎಲ್ಲ ಕರ್ಕೊಂಡು ಹೋಗಲ್ಲ, ಸುಮ್ಮನೆ ಹಿಂಗೆ ಒಂದು ಸುತ್ತು ಅವ್ರ ಫೋಟೋಸ್ ತೆಗೆದು ಅದರ ನೆಕ್ಸ್ಟ್ ಫೋಟೋನ ಸೇಲ್ ಮಾಡೋಕ್ಕೆ ಹೇಳ್ತಾರೋ ಏನೋ ಗೊತ್ತಿಲ್ಲ.
ಹೌದು, ಅಷ್ಟೇ ಅಷ್ಟೇ. ನಾನು ಹತ್ತು ಹಿಂಗೆ ಅಂದೆ ಅಷ್ಟೇ.
ಹಾಂ, ಹತ್ತಲೇ ಇಲ್ಲ ಬಿಡಿ.
ಹಾಂ, ಇವ್ರು ಹತ್ತಲೇ ಇಲ್ಲ. ಹತ್ತು ಹಿಂಗೆ ಹತ್ತದೆ ಅನ್ನೋ ಅಷ್ಟರೊಳಗೆ ಇಳಿದೆ ಅಂತ ಆಗೋಯ್ತು. ಹತ್ತು ಇಳಿದೆ, ತುಂಬ ಚೆನ್ನಾಗಿತ್ತು.
ಹೆಂಗಿತ್ತು ಅದ್ರ ನಿಮ್ಮ ಎಕ್ಸ್ಪೀರಿಯನ್ಸ್? ಹೌದಾ?
ಹಾಂ, ಒಂಟೆ ತುಂಬ ಚೆನ್ನಾಗಿತ್ತು. ಏನು ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ, ಹತ್ತದೆ ಒಂದು ಹೈಟಲ್ಲಿ ಒಂದು ಶಾರ್ಟ್ ತೊಗೊಂಡೇ ಬಂದೆ.
<laughs>
ಓಕೆ, ಮಜವಾಗಿತ್ತು. ಇಲ್ಲಿ ಬಂದಾಗ ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸು. ಡೆಸರ್ಟಲ್ಲಿರುವಂಥ ಪ್ರಾಣಿ ಕ್ಯಾಮಲ್ ಮೇಲೆ ನಾನು ಓಡಾಡಿದ್ದೀನಿ ಅಂತ ಒಂದು ಡೆಸರ್ಟಲ್ಲಿ ಒಂದು ಡ್ಯೂನ್ ಬ್ಯಾಶಿಂಗು
ಇದು ಒಂದು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿದೆ, ಅದನ್ನು ಯೂಸ್ ಮಾಡಿದ್ದಾರೆ ಅಷ್ಟೇ ಇವರು.
ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ, ಅಲ್ಲಿ ಸ್ಯಾಂಡ್ ಸ್ಲೈಡ್ ಏನೋ ಆಗ್ತಾ ಇದೆ ನೋಡ್ರಿ,
ಅದನ್ನು ಮಾಡ್ಬೋದು ಅನ್ಸುತ್ತೆ. ಹೋಗಿ ಮಾಡಿ ನೋಡೋಣ ಏನೇನಿದೆ ನಮ್ಮ ಕಥೆಯಲ್ಲಿ ಅಂತ.
ಬನ್ನಿ ನೋಡೋಣ, ಹೋಗೋಣ ಬನ್ನಿ.
ಆಲ್ ಅಪ್ ಕಮಾನ್ ದೂದ್. ಈಗ ನಾನು ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲೆಲ್ಲಾದ್ರೂ ಡೆಸರ್ಟಲ್ಲಿ ನಾವು ಸ್ಟಕ್ ಆಗ್ಬಿಟ್ರೆ ಏನು ಒಂದು 10 ಹೆಜ್ಜೆ ಇಡೋ ಅಷ್ಟೊತ್ತಿಗೆ ಎಷ್ಟು ಎಫರ್ಟ್ ಹಾಕಬೇಕು ಅಂದರೆ ಅಲ್ಲ
ಅಯ್ಯಯ್ಯ ಬನ್ನಿ, ಎಷ್ಟು ಎನರ್ಜಿ ಹೋಗುತ್ತೆ. ಈ ಗೋಟ್ ಸಿನಿಮಾ ಪೃಥ್ವಿರಾಜ್ ಅವ್ರದ್ದು ಹೊಸದು ಬಂದಿದೆ ಗೊತ್ತಾ?
ಅಲ್ವಾ? ಹೌದು.
ಹೊಸದು ವಾಪಸ್ ವಾಪಸ್ ಬರ್ತಾ ಇದೀವಿ ಅನ್ನಿಸ್ತಾ ಇದೆ ನನಗೆ.
ಹಾಂ, ಹತ್ತಾ ಇದೆ ಹತ್ತಾ ಇದೆ.
ಹತ್ತುತ್ತಾ ಇದೀವಲ್ಲ ಗೊತ್ತಾಗ್ತಾ ಇಲ್ಲ. ಹೌದಲ್ಲ, ಅಷ್ಟು ದೂರ ಬಂದಿದೀವಲ್ಲ.
ಹಾಂ, ನೋಡೋಕ್ಕೇನು ಹತ್ತದಂಗಿಲ್ಲ, ಬಟ್ ಹತ್ತಿದೀವಿ ಒಂಚೂರು. ರೆಡಿ?
ವಾವ್, ಸನ್ಸೆಟ್ ವ್ಯೂ ಅಂತೂ ಸೂಪರ್ ಆಗಿದೆ ಅಲ್ವಾ? ಇನ್ನು ಆ ಕ್ಯಾಂಪ್ ಇದಿರಲಿಲ್ಲ ಅಂದ್ರೆ ಇನ್ನೂ ಸಕ್ಕತ್ತಾಗಿ ಕಾಣ್ತಿತ್ತು.
ಅದ್ರ ಜೊತೆ ನೋಡಿ ಅಲ್ಲಿ, ನೋಡಿ ಇಲ್ಲಿ.
ನನ್ನ ಶೂಸಲ್ಲಿ ನೋಡಿ ಎಷ್ಟು ಮರಳಿದೆ ಅಂತ.
ಅಮ್ಮ ನಿನ್ಸದ.
ನಿನ್ ಶೂಸ್ ತೆಗೆ.
ಓಹೋ ಹೋ ಹೋ.
ಓಹೋ, ಓಕೆ, ಯೂನಿವರ್ಸಲ್ ಟ್ರಾವೆಲ್ ಅಂಡ್ ಟೂರಿಸಮ್ದು ಕ್ಯಾಂಪ್ ನಂಬರ್ 33 ಅಂತ ಇದು. ಸೊ ಈಗ ಒಳಗೆ ನೋಡಿ ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ. ಏನೇನಿರುತ್ತೆ ಫ್ರೀ ಸರ್ವೀಸಸ್ಸು ಮತ್ತು ಪೇಯ್ಡ್ ಸರ್ವೀಸಸ್ ಎಲ್ಲ ಹಾಕಿದ್ದಾರೆ ನೋಡಿ ಇಲ್ಲಿ. Dune bashing, sand boarding, short camel ride, water unlimited, oh tea and coffee, soft drinks with snacks and dinner, sitting area with carpet and pillows, henna tattoo for ladies, belly dance show, tanura dance show, fire show, silk show, barbecue buffet dinner will start after first show, separate toilet facility, gents and ladies. ಇದು ಇಷ್ಟು ಫ್ರೀ ಸರ್ವಿಸಸ್. ಪೇಯ್ಡ್ ಸರ್ವಿಸಸ್ ಅಲ್ಲಿ quad bikes, horse riding, long camel ride, Arabic scarf and dress, falcon photography, hookah or shisha, premium sofa sitting with waiter service.
Good. Notice, please take care of your belongings. In case of any loss, department will not take the responsibility. Shuttle to meeting point. ಇಷ್ಟು. ಓಕೆ, ಸೊ ಡ್ಯೂನ್ ಬ್ಯಾಶಿಂಗ್ ಚೆನ್ನಾಗಿತ್ತು, ಕ್ಯಾಮಲ್ ರೈಡ್ ಚೆನ್ನಾಗಿತ್ತು, ಸ್ಯಾಂಡ್ ಸ್ಲೈಡ್ ಸಖತ್ತಾಗಿತ್ತು. ಈಗ ಒಳಗೆ ಹೋಗಿ ಮಿಕ್ಕಿದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡುವ. ಫೈನ್. ಇದಕ್ಕೆ ನಾವು ಬಂದು ಪರ್ ಹೆಡ್ಡು ನಾವು ಎಷ್ಟು 90 ಕೊಟ್ಟಿದ್ದೀವ, 90 ದಿರಾಮ್ ಪರ್ ಹೆಡ್.
90.
ಇಲ್ಲಿ ಆಲಾಪಿಗೆ ಏನೂ ಡಿಫ್ರೆನ್ಸ್ ಆಗಿಲ್ಲ. 90 ಕರೆಕ್ಟ್, 90 270 ದಿರಾಮ್ ಮೂರು ಜನದಿಂದ. ಟಕಡಕಡಕಡಕ ಅನ್ಬಿಡ್ತು. ಮೂರು ಜನದಿಂದ 270 ದಿರಾಮ್ ಫಾರ್ ಡೆಸರ್ಟ್ ಸಫಾರಿ. ಸೂಪರ್. ಆಚೆ ನಿಂತಿದ್ದಾರೆ ನೋಡಿದ್ರ? ಡೋರ್ ಹತ್ರ ನಿಂತ್ಕೊಂಡಿದ್ದಾರೆ ಆಚೆ. ಬನ್ನಿ ಬನ್ನಿ, ಒಳಗೆ ಹೋಗೋಣ. ಅಯ್ಯೋ ಸೈಡ್ ಅಂತ
ಸೊ ಇದು ಕ್ಯಾಂಪ್ ಇದು. ಓಕೆ,
ಕಾಫಿ ಟೀ ಎಲ್ಲ ಕೊಡ್ತಿದ್ದಾರೆ ಅನ್ಸುತ್ತಲ್ಲ ನೋಡಿ.
ಸೊ ಇಲ್ಲಿ ಕ್ಯಾಂಪ್ ಒಳಗೆ ಒಂದಷ್ಟು ಸ್ಟಾಲ್ಸ್ ಇರುತ್ತೆ, ಒಂದಷ್ಟು ಚೇರ್ಸ್ಗಳು ಹಾಕಿರ್ತಾರೆ, ಒಂದು ಈ ಸೆಂಟರ್.
ಒಂದಷ್ಟು ಫ್ರೀ ಆಕ್ಟಿವಿಟಿ ಇರುತ್ತೆ, ಒಂದಷ್ಟು ಪೇಯ್ಡ್ ಇರುತ್ತೆ. ಲೈಕ್ ಇವಾಗ ನಮ್ಮ ಪ್ಯಾಕೇಜಲ್ಲಿ ಹೆನ್ನ ಕೂಡ ಇನ್ಕ್ಲೂಡ್ ಆಗಿದೆ, ಆ್ಯಂಡ್ ಕಾಸ್ಟ್ಯೂಮ್ ಹಾಕೊಂಡು ಫೋಟೋ ತೆಗೆಸ್ಕೊಳ್ಳೋದು ಇನ್ಕ್ಲೂಡ್ ಆಗಿದೆ.
ಹೌದು,
ಮಿಕ್ಕಿದ ಏನೇನು ಪೇಯ್ಡು ಗೊತ್ತಿಲ್ಲ, ನೋಡೋಣ. ನೋಡಿ, ಇದು ಆ ಕಡೆದೆಲ್ಲ ನಾರ್ಮಲ್ ಸೀಟಿಂಗ್ಸ್ ಬರುತ್ತೆ, ಇದು ಪ್ರೀಮಿಯಂ ಸೀಟಿಂಗ್ ಅಂತೆ. ನಾವು ನಾರ್ಮಲ್ದು ಬುಕ್ ಮಾಡಿದ್ವಿ, ನಾನು ನಿಮ್ಗೆ ಹೇಳಿದೆ ಅಲ್ವಾ. ಒಳಗೆ ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ.
ಅಲ್ಲಿ ನೋಡಿ, ನಾರ್ಮಲ್ ಅಂದ್ರೆ ಪಿಲ್ಲೋ ಇಟ್ಟಿರ್ತಾರೆ, ಪಿಲ್ಲೋನ ಹಾಕೊಂಡು ಕೂರ್ಬೇಕು.
ಪಿಲ್ಲೋ ಹಾಕೊಂಡು ಕೆಳಗೆ ಕೂರ್ಬೇಕಾಯ್ತಾ, ಪಿಲ್ಲೋ ಮೇಲೆ ನಾವು ಕೂರ್ಬೇಕಾಗತ್ತೆ. ಟೇಬಲ್ಗಳಿದೆ, ಬಟ್ ಪ್ರೀಮಿಯಮಲ್ಲಿ ಸೋಫಾಗಳಿದೆ. ಸೋಫಾನಲ್ಲಿ ಎಲ್ಲಿ ಕೂತ್ಕೊಳ್ಳೋಣ ಇವಾಗ? ನಾವು ಫಸ್ಟ್ ಸೀಟಿಂಗ್ ಸೆಟ್ ಮಾಡ್ಕೊಂಬೇಡ ಇರಿ, ಆಮೇಲೆ ಮಾತಾಡೋಣ.
ಮಧ್ಯದಲ್ಲಿ ಕೂತ್ಕೊಂಡ್ಬಿಡೋಣ.
ಸೊ ನಾನು ನಿಮಗೆ ಹೇಳ್ತಾ ಇದ್ದೆ ನೋಡಿ, ಆ ಕಡೆ ಆದರೆ ನಾರ್ಮಲ್ ಸೀಟಿಂಗು, ನಾವು 270 ಕೊಟ್ಟು ಅದನ್ನು ಬುಕ್ ಮಾಡಿದ್ವಿ ಆಯಿತಾ. ಆದರೆ ಆನ್ the spot ನಾವು ಅಪ್ಗ್ರೇಡ್ ಮಾಡ್ಕೊಳ್ಳೋ ಅವಕಾಶ ಇತ್ತು. ಸೊ ಅದಕ್ಕೋಸ್ಕರ ನಾವು ಅಪ್ಗ್ರೇಡ್ ಮಾಡ್ಕೊಂಡ್ವಿ. 100 ದಿರಾಮು ಅಂದರೆ ಇವನಿಗೂ 100 ಕೇಳಿದ್ರು, ಅಲ್ಲ ಇವನಿಗೂ 50 ಕೇಳಿದ್ರು. ನಾವು thank you. ಇವನಿಗೂ 50 ಕೇಳಿದ್ರು. ನಾವು ಮಾತಾಡಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ಇಬ್ಬರಿಂದ 100 ಕೊಟ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಸೊ ಇವಾಗ ಟೋಟಲಾಗಿ ನಮ್ದು ಎಷ್ಟಾಯಿತು? 370 ಆಯಿತು. ಬಟ್ ಇದು ಏನಂತ ಹೇಳಿದ್ರೆ ಸರ್ವಿಸ್ಸು, ಆ ಕಡೆದಾದರೆ ಸೆಲ್ಫ್ ಸರ್ವಿಸ್ಸು, ಇದಾದರೆ ಸರ್ವಿಸ್ಸು ಪ್ಲಸ್ ನಮಗೆ ಲೈವ್ ಫುಡ್ ಕೌಂಟ್ರ್ ಇರುತ್ತಂತೆ. ಸೊ ಬೇಸಿಕ್ಲಿ ನಾನು ವೀಡಿಯೋ ಮಾಡೋಕ್ಕೆ ಲೈವ್ ಫುಡ್ ಕೌಂಟ್ರ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೂ ಈ ಕಡೆಗೆ ಬಂದ್ವಿ.
ನೋಡಿ, ಸೀಲ್ ಕಾಣಿಸ್ತಾ ಇದೆಯಾ? Guest
VIP premium guest ಅಂತ stamp ಹಾಕಿದ್ದಾರೆ.
VIP premium guest.
So ಇದು ಹೊರಗಡೆ ಹೋಗಿ ಒಳಗೆ ಬರಬಹುದು ನಾವು ಎಷ್ಟು ಸಲ ಬೇಕಾದ್ರೂ. ಈಗ ಈ ಸ್ಟ್ಯಾಂಪ್ ತೋರಿಸಿ ಒಳಗೆ ಬರಬೇಕಾಗತ್ತೆ. ಬಟ್ 50-50 ದಿರಾಮ್ ಒಬ್ರಿಗೆ ಎಕ್ಸ್ಟ್ರಾ ಕೊಟ್ಟು ಈ ಥರ ಸೋಫಾ ತೊಗೊಳೋದು ಬೆಟರ್ ಅನಿಸುತ್ತೆ ನನಗೆ, ಗೊತ್ತಿಲ್ಲ.
ಹೌದು,
ಅಲ್ಲೂ ಕೂತ್ಕೊಂಡ್ರೆ ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲೇ ಕೂತಿದ್ವಿ, ಬಟ್ ಅಲ್ಲಿ ಲಾಸ್ಟ್ ಟೈಮ್ ಬಂದಾಗ ಈ ಥರದ್ದು ಏನು ಇರಲಿಲ್ಲ ಅನಿಸುತ್ತೆ.
ಇತ್ತು, ಗೊತ್ತಿಲ್ಲ, ನಾವು ಬರೋ ಅಷ್ಟೊತ್ತು ಬುಕ್ ಮಾಡಿತ್ತು ನಮಗೆ, ನಾವು ಬಂದ್ವಿ ಅಷ್ಟೇ ಡೈರೆಕ್ಟಾಗಿ.
ಇಲ್ಲ, ಎಲ್ಲರಿಗೂ ಒಂದೇ ಥರ ಇದೇ ಥರ ಇತ್ತು ಗೊತ್ತಾ, ಈ ಥರದ್ದು ಇರಲಿಲ್ಲ.
ಹೌದು, ಸುತ್ತಲೂ ಇದೇ ಥರದ್ದಿತ್ತು.
ಲಾಸ್ಟ್ ಟೈಮ್ ಬಂದಾಗ ಈ ಥರದ್ದೆಲ್ಲ ಏನಿರಲಿಲ್ಲ. ಅದೇ 8 ವರ್ಷದ ಕೆಳಗೆ. ಸೊ ಆ 8 ವರ್ಷದಿಂದ ಏನೇನು ಬದಲಾಗಿದೆ ಅಂತ ನೋಡ್ತಾ ಇದ್ದೀನಿ ನಾನು. ಬಟ್ ಇಲ್ಲಿಂದ ವ್ಯೂನು ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ ಶೋದು.
ಹೌದು,
ಬೇಕು ಅಂದರೆ ನಾನು ಹೋಗಿ ಹೆನ್ನ ಹಾಕಿಸ್ಕೊಂಡು ಬರಬಹುದು ಇವಾಗ.
ಸದ್ಯಕ್ಕೆ ಕೋಕ್ ಒಂದು ಸ್ವಲ್ಪ ಕುಡಿತೀನಿ, ಆಮೇಲೆ ಕಾಫಿ ಬಗ್ಗೆ ಯೋಚನೆ ಮಾಡ್ತೀನಿ. ನೋಡಿ, ಬೇಕು ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಅರೇಬಿಕ್ ಕಾಸ್ಟ್ಯೂಮ್ ಹಾಕ್ಕೊಂಡು ಫ್ರೀಯಾಗಿ ಸೆಲ್ಫ್ ಸರ್ವಿಸ್ ಇದ್ದು ತೊಗೊಂಡು ಶೂಟ್ ಮಾಡ್ಕೊಂಡು ಹಾಕೋಬಹುದು. ನಾವೇನು ಹಾಕ್ಕೊಳ್ಳಿಲ್ಲ, ಯಾಕಂದರೆ ಹೋದ ಸಲ ಬಂದಾಗ ಒಂದು ತೆಗೆದು ಅಂತ ತೊಗೊಂಡು ಹಾಕ್ಕೊಂಡಿದ್ವಿ. ಸೊ ಈ ಸಲ ಏನು ಹಾಕ್ಕೊಳ್ಳಿಲ್ಲ. ಚಂದ್ರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ನಂಗೆ ಸಡನ್ನಾಗಿ ಮಾತಾಡ್ತಾ ಮಾತಾಡ್ತಾ ಒಂದು ಕಡೆಗೆ ಹೋಯ್ತು ಗಮನ. ಆ್ಯಂಡ್ ಆಲ್ಸೋ ಲೈಟ್ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಇಡೀ ಇದು ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ, ಹೌದು ಹೌದು ನೋಡಿ,
ಸೊ ಇದು ಬೇಕಾದರೆ ಮಾಡಬಹುದು, ನಾವೇನು ಮಾಡ್ತಾ ಇಲ್ಲ, ಬಟ್ ಅದು ಪ್ಯಾಕೇಜಲ್ಲಿ ಇನ್ಕ್ಲೂಡೆಡ್, ಬೇಕು ಅಂದ್ರೆ ಮಾಡ್ಬೋದು. ಇಲ್ಲಿ ನೋಡಿ ಕ್ಯೂನಲ್ಲಿ ನಿಂತ್ಕೊಂಡು ಇಲ್ಲಿ ಕಾಫಿ ಟೀ ತಗೊಳ್ತಿದ್ದಾರೆ.
ಮತ್ತೆ ಟ್ಯಾಟೂ ಹಾಕ್ತಾರೆ.
ಈ ಕಡೆಗೆ ಬಂದರೆ ಏನು ಅಂತ ದೊಡ್ಡ ಲೈನ್ ಏನಿರಲ್ಲ ಸದ್ಯಕ್ಕಿಲ್ಲ.
ಸದ್ಯಕ್ಕಿಲ್ಲ,
ಆಮೇಲೆ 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 ಊಟದ ಟೈಮಲ್ಲಿ ಆಮೇಲೆ ಇದಿಷ್ಟು ಫುಲ್ ಆಗ್ಬಿಟ್ಟಾಗ ನಿಮಗೆ ಉದ್ದ ಅಂತ ಅನ್ನಿಸ್ತಾ ಇರುತ್ತೆ ತುಂಬ.
ಫುಲ್ಲು ತುಂಬತ್ತೆ ದಿನಾನೂ. ಆ್ಯಂಡ್ ಇಲ್ಲೇನಂದರೆ ನೋಡಿ, ಇದು ಚೇರು ಹಿಂಗೆ ಉದ್ದಕ್ಕೆ ಹಾಕ್ಬಿಟ್ಟಿರ್ತಾರೆ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಎದ್ದೋಯ್ತಾ ಎದ್ದೋದ್ರು, ಕೂತ್ಕೊಂಡ್ರಾ ಕೂತ್ಕೊಂಡ್ರು,
ಹಾಂ, ಯಾರ್ಯಾರು ಬೇರೆಯವ್ರು ಕೂತ್ಕೊಂಡ್ರೆ ಕೂತ್ಕೊಳ್ತಾ ಇರ್ಬೋದು. ಇಲ್ಲಿ ರಿಸರ್ವೇಷನ್ ಅಂತ ಏನಿರಲ್ಲ. ಅಲ್ಲಿ ಏನಂದ್ರೆ ಒಂದ್ಸಲ ನಾವು ಒಂದು ಟೇಬಲ್ ತೊಗೊಂಡ್ವಿ ಅಂತ ಹೇಳಿದ್ರೆ ಆ ಟೇಬಲ್ ನಮಗೇನೆ, ಇನ್ಯಾರೂ ಬರೋಕ್ಕಾಗೋದಿಲ್ಲ ಆ ಟೇಬಲಲ್ಲಿ, ಅದು ರಿಸರ್ವ್ಡ್.
ಅದು ರಿಸರ್ವ್ಡು. ಚಿಕ್ಕದು ಒಂದು ಕೈ ಮೇಲೆ ಒಂದು ಹೂವು ಬರೀತಾರೆ ಅಷ್ಟೇ, ನೋಡಲ್ಲಿ ಕಾಣಿಸ್ತಾ?
ಒಬ್ಬರೇ ಇದ್ದಾರೆ. ಫ್ರೀ ಫಾರ್ ಪ್ರೀಮಿಯಂ ಲಾಂಜ್, ಒಂದು ಹ್ಯಾಂಡ್ ಹಾಕೋದು ಪ್ರೀಮಿಯಂ ನಮಗೆ ಅದು.
ಹಾಂ, ನಮ್ಮದು ಹಾಕ್ತಾರಂತೆ.
ಹಾಂ ನೋಡೋಣ, ಇಲ್ಲಿ ಹಾಕಿಸ್ಕೊಳ್ಳೋಣ.
ಹ್ಞೂ,
ಅಂದರೆ ಆಲ್ರೆಡಿ ಒಂದು 8-10 ಜನ ಕೂತ್ಕೊಂಡಿದ್ದಾರೆ. ಸೊ ಇಲ್ಲಿ ಕೂತಿರೋ ಬದಲು ಇವಾಗ ಸ್ಟಾರ್ಟರ್ಸಲ್ಲಿ ಬಿಸಿ ಬಿಸಿಯಾಗಿ ಇವಾಗ ಸ್ಟಾರ್ಟ್ ಆಗಿದೆ, ಅಲ್ಲಿ ಹೋಗಿ ಸ್ಟಾರ್ಟರ್ಸ್ ಶುರು ಮಾಡ್ಕೊಳ್ತೀವಿ. ಆಮೇಲೆ ಮೇ ಬಿ 8 ಗಂಟೆ 8:30 ಮೇಲೆ ಇಲ್ಲಿ ಏನಾದರೂ ಕಡಿಮೆ ಆಯಿತು ಅಂದರೆ ಬಂದು ಹಾಕಿಸ್ಕೊಳ್ತೀನಿ. ಏನು ಜಸ್ಟ್ ಒಂದು ಬೆರಳಿಗೆ ಒಂದು ಹಿಂಗೆ ಹಾಕ್ತಾರಷ್ಟೇ. ಸೊ ನೋಡುವ,
ನಮ್ಮದು ಪ್ರೀಮಿಯಮ್ ಆಗಿರೋದ್ರಿಂದ ಇನ್ನೊಂದು ಎರಡು ಎರಡು ಎಲೆ ಬರೀತಾರಂತೆ.
ಎರಡು ಟೊಂಗೆ ಜಾಸ್ತಿ ಹಾಕ್ತಾರೆ, ಇಲ್ಲಾಂದರೆ ಬರೀ ಒಂದು ಫ್ಲವರ್ ಹಾಕ್ತಾರೆ, ಇಲ್ಲಾಂದರೆ ಒಂದು ಬೆರಳಿಗೂ ಹಾಕ್ತಾರೆ, ಹೂವು ಜೊತೆಗೆ ಒಂದು ಬೆರಳಿಗೆ ಹಾಕ್ತಾರೆ ಅಷ್ಟೇ.
ಹಾಂ, ಫ್ಲವರು ಒಂದು
ಆ ಬ್ಲ್ಯಾಕ್ದು ಏನು ಕಾಣಿಸ್ತಾ ಇದೆಯಲ್ಲ ಹಿಂದೆ, ಅಲ್ಲಿ ಇವ್ರುಗಳಿಗೆಲ್ಲ ನೆಕ್ಸ್ಟು ಸ್ಟಾರ್ಟರು ಮತ್ತು ಇದೆಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ ಸ್ಟಾರ್ಟ್ ಆಗತ್ತೆ
ಹಾಂ ನೋಡಿ, ಇಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಕಾಫಿ ಟೀ ತೊಗೊಳ್ತೀನಿ. ಬನ್ನಿ, ಇವಾಗ ನಾನು ಕಾಫಿ ಮೇಕಿಂಗ್ ತೋರಿಸ್ತೀನಿ.
ಇದು.
ನಾನು ಕಾಫಿ ಆಲ್ರೆಡಿ ಒಂದು ಗ್ಲಾಸ್ ಕುಡಿದೆ, ಸಖತ್ತಾಗಿ ಮಾಡಿದ್ದೆ ಆಯಿತಾ. ಇವಾಗ ಬನ್ನಿ ಕಾಫಿ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಫಸ್ಟು ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. 2 ಲೋಟಕ್ಕೆ 1.5 ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಬಿಸಿನೀರು ಆಯಿತಾ, ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಅಂದರೆ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಆದರೂ ಡಿಕಾಕ್ಷನ್ ಥರ ನೀಟಾಗಿ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಇಲ್ಲಿ ಇವರು ಎವಾಪ್ರೇಟೆಡ್ ಮಿಲ್ಕ್ ಇಟ್ಟಿದ್ರು. ಎವಾಪ್ರೇಟೆಡ್ ಮಿಲ್ಕನ್ನ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, because ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಥಿಕ್ನೆಸ್ಸು ಸ್ವೀಟ್ನೆಸ್ಸು ಜಾಸ್ತಿ ಆಗ್ಬಿಡುತ್ತೆ. ಸೊ ಎವಾಪ್ರೇಟೆಡ್ ಮಿಲ್ಕು ಸ್ವಲ್ಪ, ಆ್ಯಂಡ್ ಮತ್ತೆ ಇನ್ನೆಷ್ಟು ಬೇಕೋ ಅಷ್ಟು ಬಿಸಿನೀರು ಹಾಕ್ಕೊಂಡ್ರೆ ನಮ್ಮ ಕಾಫಿ ರೆಡಿ. ಬುಫೆ ಸ್ಪ್ರೆಡ್ ಚೆನ್ನಾಗಿತ್ತು ನೋಡಿ. ಫಸ್ಟು ಫ್ರೂಟ್ಸ್ ಇತ್ತು, ಸಾಕಷ್ಟು ಫ್ರೂಟ್ಸ್ ಇತ್ತು, ಆ್ಯಪಲ್ಲು, ಆರೆಂಜು ಎಲ್ಲನೂ ಎಷ್ಟು ಸಲ ಬೇಕಾದ್ರೂ ಹಾಕೋಬೋದಿತ್ತು. ಕೇಕು, ಆಮೇಲೆ ಕೇಸರಿ ಬಾತು, ಮತ್ತು ಇನ್ನೊಂದು ಥರದ್ದು ಒಂದು ರೈಸ್ ಪುಡ್ಡಿಂಗ್ ಥರ ಸ್ವೀಟು. ಇದು ನೋಡಿ, ಇದು ಲೈವ್ ಕೌಂಟರು. ಲೈವ್ ಕೌಂಟ್ರಲ್ಲಿ ಬಾಬಿಕ್ಯೂ ಬರೀ ನಿಮಗೆ ನಾನ್ ವೆಜಿಟೇರಿಯನ್ಸ್ಗಿತ್ತು, ವೆಜಿಟೇರಿಯನ್ಸ್ಗೇನು ಲೈವ್ ಕೌಂಟ್ರಲ್ಲಿ ಆಗ್ತಾ ಇರಲಿಲ್ಲ. ಬಟ್ ಅಫ್ಕೋರ್ಸ್ ಬ್ರೆಡ್ಸು, ಪರಾಠ, ಆಮೇಲೆ ಫುಲ್ಕ ಈ ಥರದ್ದೆಲ್ಲ ಆಗ್ತಾಯಿತ್ತು, ತಂದೂರು ರೋಟಿ ಎಲ್ಲ. ಆ್ಯಂಡ್ ನೋಡಿ, ನಮಗೆ ವೆಜಿಟೇರಿಯನ್ಗೆ ಸ್ಟಾರ್ಟರ್ಸ್ ಅಂತ ಪೊಟ್ಯಾಟೊ ಮತ್ತು ಗೋಬಿದೇನೋ ಒಂದಿತ್ತು, ಮತ್ತು ಆನಿಯನ್ ಪಕೋಡಾಗಳಿತ್ತು. ಜೊತೆನಲ್ಲಿ ನೋಡಿ ಕರಿಗಳನ್ನೆಲ್ಲ ಹೀಗೆ ಇಟ್ಬಿಟ್ಟಿದ್ರು. ಅಂದರೆ ಡ್ರೈ ಪಲ್ಯನೂ ಅಷ್ಟೇ ಮತ್ತು ಸಬ್ಜಿ ಥರದ್ದು ಅಷ್ಟೇ, ಎಲ್ಲದನ್ನು ಹೀಗೆ ಆಪ್ಷನ್ಸ್ ಇಟ್ಬಿಟ್ಟಿದ್ರು, ವೆಜಿಟೇರಿಯನ್ನು ನಾನ್ ವೆಜ್ಜು ಎಲ್ಲಾನು. ಬಟ್ ವೆಜಿಟೇರಿಯನ್ಗೂ ಸಾಕಷ್ಟು ಆಪ್ಷನ್ಸ್ ಇತ್ತು. ಇಲ್ಲಿ ನೋಡಿ salads, different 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 variety salads ಇಟ್ಟಿದ್ರು. ಕೋಲ್ಡ್ ಸ್ಯಾಲಡು, ಹಾಟ್ ಸ್ಯಾಲಡು ಎಲ್ಲ ಇತ್ತು. ಆ್ಯಂಡ್ ಊಟ ನಿಜವಾಗ್ಲೂ ಅಂದರೆ ಲಾಸ್ಟ್ ಟೈಮ್ ನನಗೆ ನೆನಪಿರೋ ಹಾಗೆ ಊಟ ಚೆನ್ನಾಗಿರಲಿಲ್ಲ, ಬಟ್ ಈ ಸಲ ಮಾತ್ರ ಊಟ ಸಕ್ಕತ್ತಾಗಿತ್ತು, ತುಂಬ ಇಷ್ಟ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ನಾವು ಪ್ರೀಮಿಯಮ್ಗೆ ಅಪ್ಗ್ರೇಡ್ ಮಾಡ್ಕೊಂಡಿದ್ದಿದ್ರೆ ನಮಗೆ ಒಂದು 6-6:30ಗೆ ಸ್ಟಾರ್ಟ್ ಆಗಿದ್ದು ಡಿನ್ನರು, ಕಂಟಿನ್ಯೂಸ್ ಆಗಿ ನಡೀತಾನೆ ಇತ್ತು. ಬಟ್ ಆ ಕಡೆ ಕೂತಿದ್ದಿದ್ರೆ ಸ್ವಲ್ಪ ಲೇಟ್ ಆಗಿ ಡಿನ್ನರ್ ಸ್ಟಾರ್ಟ್ ಆಗಿರ್ತಿತ್ತು ಆಯಿತಾ. ಆ್ಯಂಡ್ ನೋಡಿ ಹೊರಗಡೆ ಫೋಟೋ ತೆಗೆದ್ರಲ್ಲ, ಅದನ್ನ ಈ ಥರ ಫ್ರೇಮಲ್ಲಿ ಹಾಕೊಂಡು ಬಂದು ಇಲ್ಲೇ ಆನ್ the spot sale ಮಾಡ್ತಾರೆ. ಅಫ್ಕೋರ್ಸ್ ಅವ್ರು ಹೇಳೋ ಬೆಲೆಗೆ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಬಾರ್ಗೈನ್ ಮಾಡಿ ಮಾಡಿ ಪರವಾಗಿಲ್ಲ, ಒಂದು ಒಳ್ಳೆ ಡೀಲು ಅಂತಾನೆ ಅನ್ಕೋಬಹುದು. ಅಥವಾ ನನಗೆ ಅನ್ನಿಸ್ತೇನೋ, ಇನ್ನೂ ಕಡಿಮೆಗೂ ಸಿಕ್ಕಿರ್ತಿತ್ತೇನೋ ಗೊತ್ತಿಲ್ಲ, ಯಾಕಂದ್ರೆ ನಾನು ಒಂದು ಅಮೌಂಟ್ ಹೇಳಿದ ತಕ್ಷಣ ಟಕ್ಕಂತ ಕೊಟ್ಟೇ ಬಿಟ್ರು ಅವರು. ಸೊ ಎಸ್, ಒಟ್ಟಿನಲ್ಲಿ 3 ಪಿಕ್ಕನ್ನ ತೊಗೊಂಡ್ವಿ ನಾವು, ವಿತ್ ಫ್ರೇಮ್ ಕೊಟ್ಟಿದ್ದಾರೆ. ಆ್ಯಂಡ್ ನನಗೇನೋ ಪ್ರೀಮಿಯಮ್ಗೆ ಅಪ್ಗ್ರೇಡ್ ಮಾಡಿದ್ದು ತುಂಬ ಒಳ್ಳೇದಾಯಿತು ಅಂತ ಅನ್ನಿಸ್ತು ನನಗೆ. ಒಂದು ಕಂಫರ್ಟಬಲ್ ಸೀಟಿಂಗ್ ಇತ್ತು, ಕಂಫರ್ಟಬಲ್ ವ್ಯೂ ಇತ್ತು, ಆ್ಯಂಡ್ ಫುಡ್ಡು ತುಂಬ ಆರಾಮಾಗಿತ್ತು.
ಈಗ ಯಾರು ಇಲ್ಲ ನೋಡಿದ್ರ, ನಾನು ಲೇಟಾಗಿ ಬಂದಿದ್ದು ಒಳ್ಳೆ ಕೆಲಸ ಆಯಿತು. ಈಗ ಯಾರು ಇಲ್ಲ, ನಾನು ಹೋಗಿ ಹಾಕಿಸ್ಕೊಳ್ತೀನಿ. ಓಕೆ.
ಹಾಂ.
ಪ್ರೀಮಿಯಮ್ಗೆ ಅಪ್ಗ್ರೇಡ್ ಮಾಡ್ಕೊಂಡಾಗ ನೀವು ನೋಡಿದ್ರಿ ಅಲ್ವಾ, ಒಂದು ಸೀಲ್ ಥರ ಕೈಗೆ ಹೊಡೆದಿದ್ರು. ಸೊ ಅದನ್ನ ನೋಡಿ ಇವ್ರು ಹೆನ್ನಾನಲ್ಲೂ ಏನು ಮಾಡ್ತಾರೆ ಅಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಡಿಸೈನ್ ಹಾಕ್ತಾರೆ, ಮೇ ಬಿ ಒಂದು 2 ಟೊಂಗೆ ಎಕ್ಸ್ಟ್ರಾ ಅಂತ ಅನ್ಕೊಳ್ಳಿ. But of course extra is extra. ನೀವು ಬೇಕು ಅಂತ ಹೇಳಿದ್ರೆ ಇನ್ನೂ ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ಫುಲ್ ಕೈಗೆ ಬೇಕಾದರೂ ಹಾಕಿಸ್ಕೋಬಹುದು, ಆ ಆಪ್ಷನು ಇದೆ. ಬಟ್ ನಾನು ಅವ್ರು ಎಷ್ಟು ಹಾಕ್ತಿದ್ರು ಪ್ಯಾಕೇಜಲ್ಲಿ ಅಷ್ಟೇ ಹಾಕಿಸ್ಕೊಂಡೆ. ಈಗ ಶೋ ಸ್ಟಾರ್ಟ್ ಆಯಿತು. ಪ್ರೀಮಿಯಂ ಅಲ್ಲದೆ ಇರೋರ್ಗೆ ಏನಂತ ಹೇಳಿದ್ರೆ ಫಸ್ಟ್ ಶೋ ಆದಮೇಲೆ ಡಿನ್ನರ್ ಸ್ಟಾರ್ಟ್ ಆಗುತ್ತೆ. ಬಟ್ ನಮಗೆ ಶೋಗಿಂತ ಮುಂಚೆನೇ ಡಿನ್ನರ್ ಆಗೋಗಿತ್ತು, ಶುರು ಆಗೋಗಿತ್ತು. ಆ್ಯಂಡ್ ಏನಂದರೆ ತನೂರ ಶೋ ಇತ್ತು, ಮತ್ತು ಫೈರ್ ಶೋ ಇತ್ತು, ಬೆಲಿ ಡಾನ್ಸ್ ಇತ್ತು. ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆ್ಯಕ್ಚುಲಿ. ಒಂದು ಸ್ಟೇಜಲ್ಲಿ ಇಬ್ಬರಿಬ್ರು ಅಟ್ ಅ ಟೈಮ್ ಮಿನಿಮಮ್ ಇದ್ದೇ ಇರ್ತಾರೆ, ಕೆಲವೊಂದು ಶೋಗೆ 3-3 ಜನ ಇರ್ತಾರೆ. ಸೊ ಎಲ್ಲರಿಗೂ ಕಾಣಿಸುತ್ತೆ ಆ್ಯಂಡ್ ಆಲ್ಸೋ ಎಕ್ಸ್ಚೇಂಜ್ ಆಗ್ತಾ ಇರ್ತಾರೆ. ಸೊ ಆ ಕಡೆಯವರು ಈ ಕಡೆ, ಈ ಕಡೆಯವರು ಆ ಕಡೆಗೂ ಬರ್ತಾರೆ. ಆ್ಯಂಡ್ ನಮಗೇನು ಗೊತ್ತಾ, ಇಲ್ಲ ರೀ, ಅದೆಲ್ಲದಕ್ಕೂ ಹೇಳೋಕ್ಕಿಂತ ಮುಂಚೆ ನಿಮ್ಗೊಂದು ವಿಷಯ ಹೇಳ್ತೀನಿ ಆಯಿತಾ. ಅಕಸ್ಮಾತ್ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೋತ್ಸಾಹನ ನನಗೆ ತೋರಿಸಿ ಆಯಿತಾ. ಓಕೆ, <laughs> ಎನಿವೇಸ್, ಆಮೇಲೆ ನಾನು ಹೇಳ್ತಾ ಇದ್ದಲ್ವ ಪ್ರೀಮಿಯಂ ಅಪ್ಗ್ರೇಡ್ ಬಗ್ಗೆ. ಪ್ರೀಮಿಯಮ್ಗೆ ನೀವೇನಾದರೂ ಅಪ್ಗ್ರೇಡ್ ಮಾಡ್ಕೋಬೇಕು ಅಂತಿದ್ರೆ ನೀವು ಬರುವಾಗ ನಿಮ್ಮ ಡ್ರೈವರ್ ಯಾರು ಇರ್ತಾರಲ್ವ ಅವ್ರ ಹತ್ರನೇ ಮಾತಾಡ್ಬಿಡಿ. ಸೊ ಅವ್ರು ನಿಮಗೆ ಬೆಟರ್ ಡೀಲ್ ಕೊಡಿಸ್ತಾರೆ. ಈ ವಿಷಯ ನಮಗೆ ಗೊತ್ತಿರಲಿಲ್ಲ. ನಮಗೆ ಆನ್ the spot ಅವರು ಅಪ್ಗ್ರೇಡ್ ಕೇಳಿದಾಗ ಸ್ವಲ್ಪ ಬಾರ್ಗೈನ್ ಮಾಡಿ ಆಲಾ ಪಪ್ಪಂದು ಮಾತ್ರ ಅವನು 12 ಇಯರ್ಸ್ ಒಳಗಿರೋದ್ರಿಂದ ಅವ್ನು ಬಿಟ್ಬಿಡಿ, ಆಮೇಲೆ ವೆಜಿಟೇರಿಯನ್ನು ಅಂತ ಹೇಳಿ ಮಾತಾಡಿದೆ. ಬಟ್ ಇಲ್ಲ ಅಂದಿದ್ರೆ ನೀವಿನ್ನೂ ಕಡಿಮೆಗೆ ಡ್ರೈವರ್ ಹತ್ರ ಮಾತಾಡ್ಕೊಂಡ್ರೆ ಇನ್ನೂ ಒಳ್ಳೆ ಡೀಲ್ ಸಿಗತ್ತೆ ನಿಮಗೆ, miss ಮಾಡಬೇಡಿ ಅದನ್ನು.
Wow wow wow, ಸೂಪರ್ ಆಗಿತ್ತು. ನಮಗೇನು ಬೆಲಿ ಡಾನ್ಸ್ ಇತ್ತು, ತನೂರಾ ಶೋ ಇತ್ತು ಆ್ಯಂಡ್ ಫೈರ್ ಶೋ.
ಓಕೆ, ಡೆಸರ್ಟ್ ಸಫಾರಿ ಮುಗಿಸಿದ್ವಿ. ನೋಡಿದ್ರಿ ಅಲ್ವಾ ನೀವು? ನಾವು ಹೋಗಿದ್ದಿದ್ದು ಯೂನಿವರ್ಸಲ್ ಟ್ರಾವೆಲ್ ಆ್ಯಂಡ್ ಟೂರಿಸಮ್ ಕಡೆಯಿಂದ. ಡೆಸರ್ಟ್ ಸಫಾರಿ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಸುಸ್ತೇನಾಗಿಲ್ಲ, ಸಖತ್ತಾಗಿತ್ತು. ಅಂದರೆ ನನಗೆ ಡ್ಯೂನ್ ಬ್ಯಾಶಿಂಗ್ ತುಂಬ ಇಷ್ಟ ಆಯಿತು. ಫೈರ್ ಡಾನ್ಸಾ, ಫೈರ್ ಏನಂತಾರೆ ಅದನ್ನು, ಫೈರ್ ಶೋ ಇಷ್ಟ ಆಯಿತು. ಅದಾದಮೇಲೆ ತನೂರ ಮತ್ತು ಬೆಲಿ ಡಾನ್ಸು ಎಲ್ಲ ಚೆನ್ನಾಗಿತ್ತು. ಊಟ ಕೂಡ ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಊಟದ ಬಗ್ಗೆ ನಾನು ಡೀಟೇಲಾಗಿ ವಿಡಿಯೋನಲ್ಲೇ ಹೇಳಿದ್ದೀನಿ, ನೀವು ನೋಡಿದ್ದೀರಾ. ಸೊ ಎಷ್ಟು ದಿರಾಮ್ಸ್ ಆಯಿತು ಎಲ್ಲದನ್ನು ಕೂಡ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಈಗಾಗಲೇ ಸಿಕ್ಕಿರುತ್ತೆ. ಈ ವಿಡಿಯೋನ ನಮ್ಮಷ್ಟೇ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ದುಬೈ ಸೀರೀಸ್ನೆಲ್ಲ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಇರಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಮನೇಲಿ ಕೂತು ನೀವು ಆರಾಮಾಗಿ ದುಬೈ ಟ್ರಿಪ್ನ ಪ್ಲ್ಯಾನ್ ಮಾಡಿ ಫ್ಯಾಮಿಲಿ ಜೊತೆಗೆ ಬಂದು ಹೋಗ್ಬೋದು, ಸರಿನಾ? ಫ್ಯಾಮಿಲಿನೋ ಫ್ರೆಂಡ್ಸೋ ಒಟ್ಟಿನಲ್ಲಿ ಅಥವಾ ಸೋಲೋನೋ ಎನಿಥಿಂಗ್. ಸೊ ಒಟ್ಟಿನಲ್ಲಿ ಆರಾಮಾಗಿ ಟ್ರಿಪ್ ಮಾಡ್ಬೋದು, ಯಾರ್ದು ಸಹಾಯ ಇಲ್ಲದೆ. ಅದೇ ನಮ್ಮ ಉದ್ದೇಶ actually. So if you can do it, ನಮಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಎನಿವೇಸ್, ಇನ್ನೇನು ಇವಾಗ ಗುಡ್ ನೈಟ್ ಹೇಳೋ ಟೈಮ್ ಬಂತು. ರಾತ್ರಿ ನಾವು ಮನೆಗೆ ಬಂದಾಗ 9:15 9:30 ಆಗಿತ್ತೇನೋ ಅಲ್ವಾ? ಮನೆ ಇನ್ the sense ನಾವು ಇವಾಗ ಸದ್ಯಕ್ಕಿರುವಂಥ ರೂಮಿಗೆ ಬಂದಾಗ 9:15 9:30 ಆಗಿತ್ತು. ಅವರೇ ಡ್ರಾಪ್ ಮಾಡಿದ್ರು ರೂಮ್ ತನಕ, ಪಿಕಪ್ಪು ಇಲ್ಲಿಂದಾನೇ ಮಾಡಿದ್ರು. ಓಕೆನಾ? ಸರಿ, ಹಾಗಿದ್ರೆ ಮುಂದಿನ ವೀಡಿಯೋನಲ್ಲಿ ಸಿಗೋಣ. ಅಲ್ಲಿ ತನಕ ಈ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ tata, bye bye, love you all.